ಇವತ್ತೇನು ಅಡುಗೆ ಮಾಡಲಿ? ದಿನ ಮುಂಜಾನೆಗದು ಏನು ಅಡುಗೆ ಮಾಡ್ಬೇಕು, ಏನು ಅಡುಗೆ ಮಾಡ್ಬೇಕು ಅನ್ನೋದೊಂದು ದೊಡ್ಡ ಚಿಂತೆ ನೋಡಿ ಹೆಣ್ಮಕ್ಳಿಗೆ. ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಶಾವಿಗೆ ಉಪ್ಪಿಟ್ಟು ಮಾಡಿಬಿಡ್ತೀನಿ ಸುಮ್ಮ ಕಡೆ ನೀವ ಅಂತ. ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ. ಅತ್ತರಿಗೆ ಒಂದು ಮಾತು ಕೇಳೇ ಬಿಡಮ್, ಸುಮ್ಮನೆ ಯಾಕೆ.
ಈ ಚಾ ಯಾರು ಕಂಡು ಹಿಡ್ದಾರೋ ಏನೋ, ಮುಂಜಾನೆ ಎಟ್ಟೇ ಟೆನ್ಷನ್ ಇರಲಿ ಏನೇ ಇರಲಿ ಮನುಷ್ಯಾಗ ಒಂದು ಕಪ್ ಚಾ ಕುಡಿದ್ರೆ ಸಮಾಧಾನ ಆತದ ನೋಡು ಹಂಗೆ.
ಅತ್ತಿ, ಇದು ನಾಷ್ಟಕ್ಕ ಊಟಕ್ಕ ಏನು ಮಾಡ್ರಿ?
ದಿನ ನನಗೆ ಕೇಳ ಮಾಡ್ತಿದ್ದೇನು? ಇವತ್ತೇನು ಹೊಸ್ದಾಗಿ ಕೇಳಕತ್ತಿದ್ದಲ್ಲ? ದಿನ ನಿನಗೆ ತಿಳಿದಿದ್ದೆ ಮಾಡ್ತಿ, ಇವತ್ತೇನು ಪೇಶಲ್ ಅದೇನು ನನಗೆ ಕೇಳಕತ್ತಿ ಬಂದು?
ದಿನಾನು ಕೇಳ್ತಿದ್ರಿ ಅತ್ತಿ, ದಿನ ನೀವು ಜಲ್ದಿ ಹೇಳಲ್ಲ, ಮಕ್ಕೊಂಡಿರ್ತಿದ್ರಿ. ಇವತ್ತ ಜಲ್ದಿ ಎದ್ದು ಕುಂತೀರಿ, ಅದಕ್ಕೆ ಕೇಳಮಂತೇಳಿ ಬಂದ.
ಅಂದ್ರೇನು ನಿನ್ನ ಮಾತಿನ ಅರ್ಥ? ನಾ ಕುಂಬ್ಕೊಂಡಿದ್ದೀನೇನು? ಹಾ, ಇಂಡೈರೆಕ್ಟ್ ಆಗಿ ಹಿಂಗ ಅನ್ನತ್ತಿದ್ದೇನೆ ನೀ ನನಗೆ?
ನಿಮ್ಮ ಮುಂದೆ ನಾ ಏನಂದ್ರು ಭೀ ನೀವು ಏನಾರ ಒಂದು ಅದಕ್ಕೆ ಹುಡುಕ್ತೀರಿ ಅತ್ತಿ. ಏನು ಅನ್ಬೇಕು, ಏನು ಮಾತಾಡ್ಬೇಕು ಒಂದು ತಿಳಿಯಲ್ದತ್ತ. ಕೇಳಿದ್ರು ತಪ್ಪ, ಕೇಳಿಲ್ಲ ಅಂತಂದ್ರೂ ತಪ್ಪ. ನಾನು ಸಜ್ಜಿಗೆ ಕೇಳ್ದ, ಎದ್ದು ಕೂತಾರ ಅತ್ತಿ ಇವತ್ತ, ದಿನ ನನಗೆ ಮಾಡಿ ಮಾಡಿ ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಹೇಳಿ ತಿಳಿವಲ್ದು. ಅದಕ್ಕೆ ಅತ್ತಿ ಕೇಳಮ್ ಇವತ್ತ ನಾಷ್ಟಕ್ಕೆ ಏನು ಮಾಡಂತಾರ ಅಂತ ನಾ ಬಂದ. ನೀವು ನೋಡಿದ್ರೆ ಇಟೆಲ್ಲ ಮಾತಾಡ್ಲಾಕತ್ತೀರಿ.
ಅಂದ್ರ ನಾ ಜಗಳ ಗಂಟೆ ಅಂತ ಹೇಳಕತ್ತಿದ್ದಿ.
ನೋಡ್ರಿ ನೋಡ್ರಿ, ಮತ್ತೆ ತಪ್ಪು ತಿಳ್ಕೊಂಡ್ರ? ಬರೀ ತಪ್ಪೆ ಹುಡುಕ್ತಿರಲ್ರಿ ಅತ್ತಿ ನನ್ನ ಮಾತ್ನಾಗ.
ಇನ್ನ ಏನೇನಂತಾನು ಈಗ ತಪ್ಪು ಹುಡ್ಕಕ್ಕಾದೇನು ನಾ? ಹ್ಞೂ, ಮಾಡಕ್ ನನಗೆ ಕೆಲಸ ಇಲ್ಲ ಮತ್ತ, ಅದಕ್ಕೆ ತಪ್ಪು ಹುಡ್ಕೋತ್ ಕೂಡ್ತೀನಿ ಮತ್ತ. ಹೋಗ್ಲಿ, ನೀ ಏನು ಅಡಿಗೆ ಮಾಡ್ಬೇಕನ್ನತ್ತಿದಿ ಇವತ್ತು? ನಾ ಜಲ್ದಿ ಎದ್ದು ಕೂತೀನಿ ಅಂತ ಕೇಳತ್ತಿದಿ. ಎದ್ದಿಲ್ಲಪ್ಪ ಅಂತಂದ್ರೆ ಏನು ಮಾಡ್ತಿದ್ದಿ ಅಡಿಗೆ?
ಅದು ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕಂದಿನ್ರಿ ಅತ್ತಿ.
ನೀ ವಿಚಾರ ಹಾಕೊಂಡೆ ಕೂತಿದಿ, ಮತ್ತೆ ನನಗೆ ಕೇಳಕ್ ಬಂದಿದಿ? ಮಾಡ್ಬೇಕಂದ್ರೆ ಮಾಡ್ಬೇಕಿಲ್ಲ ಮತ್ತೆ, ಮತ್ತೆ ಕೇಳಕ್ ಬಂದಿದಿ?
ಇರ್ಲಾರ್ದೆ ಇರ್ವೆ ಬಿಟ್ಕೊಂಡಂಗಾಯ್ತು. ಸುಮ್ಮ ಕಡಿ ದಿನ ಮಾಡಿ ತಿಂತಿರು, ಸುಮ್ಮ ಮಾಡಿ ಇಟ್ರೆ ಮುಗಿತಿತ್ತು. ನಾ ಬಿ ಒಳ್ಳೆ ಬಂದಿಲ್ಲ ಕೇಳಕ. ಆಯ್ತು ತಗೋರಿ ಅತ್ತಿ, ಶಾವಿಗೆ ಉಪ್ಪಿಟ್ಟೆ ಮಾಡ್ತೀನಂತ.
ಅಂದ್ರೆ ನಾ ಹೇಳಿದೇನು ಮಾಡಲ್ಲ. ಈಗ ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕು ಅನ್ಕೊಂಡಿದ್ದಿ, ಅದೇ ಮಾಡ್ಬಿಡ್ತಾಯ್ತು. ಮತ್ತೆ ಕೇಳಕ್ ಬಂದಿ ಮತ್ತೆ ನನಗ ನಾ ಹೇಳಿದ್ ಮಾಡಲ್ಲ ತಂದ್ರ?
ಏನ್ ಮಾಡಲ್ಲ ನಿನ್ರಿ ಅತ್ತಿ, ನಿಮ್ಗೆ ಕೇಳತ್ತೀನಲ್ಲ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ. ಒಟ್ಟೆ ಹೇಳಲ್ ಬಿ ಹೊಂಟಿರಿ, ಮತ್ತೆ ನೋಡಿದ್ರೆ ಹಿಂಗಂತೀರಪ್ಪ. ಬಿಡ್ರಿ, ಹೇಳ್ರಿ ಏನ್ ಮಾಡಂತೀರಿ?
ಚಂದಂದು ಹೊಳೆಂದು ಎರಡು ಮೀನ ಹಿಡ್ಕೊಂಡು ಬಂದು ಚಂದ ಫಿಶ್ ಕರಿ ಮಾಡು.
ಅಲ್ರಿ ಅತ್ತಿ, ಹೊಳೆನ್ ಮೀನ ಕೇಳ್ತಿರಲ್ಲ, ಇಲ್ಲಿ ಸುತ್ತಮುತ್ತ ಹೊಳಿರ ಅದರಿ ಹೊಳೆನ್ ಮೀನ ತಂದ್ ಮಾಡ್ಲಕ್ಕ?
ಅಂದ್ರ ಹೊಳಿ ಇತ್ತಂತಂದ್ರ ಹೋಗಿ ಮೀನ ತಂದು ಹಂಗೆ ಫಿಶ್ ಫ್ರೈ ಮಾಡೇ ಬಿಡ್ತಿದ್ದಾನು ನೀ.
ಅಲ್ರಿ ಅತ್ತಿ, ಹೊಳಿ ಇತ್ತಂತಂದ್ರ ಮತ್ತ ಹೊಳೆಗ್ ಮೀನ ಇತ್ತಿವತ್ತಂದ್ರ ಮಂದಿನೇ ತಂದು ಮಾರಾಟಕ್ಕೆ ಬರ್ತೀರಿ ಇಲ್ಲಿ. ಹಂಗೆ ತಗೊಂಡು ಬಿಟ್ಟು ನಿಮಗೆ ಮಾಡ್ಕೊಡ್ತಿದ್ದೆ ಹೊಳಿ ಮೀನನೇ.
ಹೊಳಿ ಇರ್ಲಿ ಬಿಡ್ಲಿ, ಅಲ್ಲಿ ಸಂತೆಗೆ ಹೆಂಗ ಬಂದಿರ್ತಾವಲ್ಲ ಮೀನ, ಮತ್ತ ಹೋಗಿ ತಗೊಂಡ್ ಬಾಲ, ತಂದಿ ಫಿಶ್ ಫ್ರೈ ಮಾಡ್ಕೊಡಲ್ಲ ಮತ್ತ.
ಅಲ್ರಿ ಅತ್ತಿ, ಹೊರಗೆ ನೋಡಿರ ಮಳಿ? ಹಾ, ನಿನ್ ರಾತ್ರಿಲಿತ್ತ ಮಳಿ ಒಂದ್ ಜರ ನಿಂತಿಲ್ಲ. ಇಂಥ ಮಳೆಗೆ ಹೋಗಿ ನಾ ಮೀನ ತಗೊಂಡ್ ಬಂದು ನಿಮಗೆ ಮಾಡ್ಕೊಡೋದು ಹೆಂಗ್ ಆತದ ಹೇಳ್ರಿ?
ಮತ್ತೆ ಯಾಕೆ ನನ್ನ ಮುಂದೆ ಬಂದು ಏನ್ ಮಾಡ್ಕೊಡ್ಲಿ ಏನ್ ಮಾಡ್ಕೊಡ್ಲಿ ಅಂತ ಕೇಳ್ತಿ? ಹಾ, ಏನ್ ಆಟ ಹಚ್ಚಿ ಏನ? ಮಾಡ್ಕೊಡಲ್ಲ ಅಂತಂದ್ರೆ ಕೇಳಕ್ ಹೋಗ್ಬಾರ್ದು. ಕೇಳಿದ್ಮೇಲೆ ಅದು ಏಟ್ ಕಷ್ಟ ಇದ್ರು ಭೀ ಮಾಡ್ಕೊಡ್ಬೇಕು.
ತಪ್ಪೈತ್ರಿ ಅತ್ತಿ, ಇನ್ನಮ್ಮ ಏನ್ ಮಾಡ್ಲಿ ಅಂತ ಕೇಳಕ್ಕೆ ಹೋಗಲ್ ಬಿಡ್ರಿ. ನನಗೇನ್ ತಿಳಿತದ ಅದು ಮಾಡ್ತೀನಂತ.
ಅದೇ ನೀ ಮಾಡಾಕಿದ್ದು ನಾವು ತಿನ್ಬೇಕು. ಹಾ, ದನಗಳು ತಿಂದಂಗ, ದನಗಳ ಮುಂದೆ ಮೇವು ಹಾಕ್ತಾರಲ್ಲ ಹಂಗ ತಿನ್ಬೇಕು. ಅದು ಹೋಲಿ ಬಿಡ್ಲಿ, ಹಂಗೆ ನೀ ಹಾಕಕ್ಕೆ ನಾವು ತಿನ್ಬೇಕೇನು?
ಏನ್ರಿ ಅತ್ತಿ, ಇವತ್ತಂದ್ರೆ ನಿಮ್ಗೆ ಫಿಶ್ ಫ್ರೈನೇ ಬೇಕಲ್ಲ? ಆಯ್ತು ತಗೋರಿ, ಮತ್ತೆ ನಿಮ್ಮ ಮಗನಿಗೆ ಫೋನ್ ಮಾಡಿ ಹೇಳ್ತೀನಂತ. ಮತ್ತೆ ತಗೊಂಡ್ ಬಂದ್ರತ್ತಂದ್ರೆ ಮಾಡ್ಕೊಡ್ತೀನಿ ತಗೋರಿ, ಅದಕ್ಕೇನಂತ.
ಅಂದ್ರ ನನ್ನ ಮಗ ಬಂದಳಕ್ ಮಾಡ್ಕೊಡ್ತಿ, ಅಲ್ಲಿ ತನಕ ನಾ ಉಪವಾಸ ಇರ್ಬೇಕಂತ ಐತಿ ಈಗ.
ತನ ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ತಗೋರಿ ಅತ್ತಿ, ತಿಂದು ಕೂಡಟ್ರಂತ. ಮತ್ತೆ ನಿಮ್ಮ ಮಗ ಬರತ್ತು ಫಿಶ್ ಫ್ರೈ ಮಾಡ್ಕೊಡ್ತೀನಂತ, ಮತ್ತೆ ಊಟ ಮಾಡಟ್ರಂತ.
ಅದೇ ನೀ ಮಾಡಿ ಹಾಕಿದ್ದೆ ಮೊದಲು ನಾವು ತಿನ್ಬೇಕು, ಆಮೇಲೆ ನಾವು ಹೇಳಿದ್ ನೀ ಮಾಡ್ಕೊಡಕಿ.
ಅತ್ತಿ, ಇನ್ನು ನನಗಾಗಲ್ರಿ ನಿಮ್ಮ ಸಂಗಟ ವಾದ ಮಾಡೋದು, ಇನ್ನಾಗಲ್ಲ ನನ್ನ ಕೈಲಿಂದ ಅಂತೂ ಆಗಲ್ಲ. ನೀವು ಮೀನಾರ ತರಿಸ್ಕೋತೀರಾ ಇಲ್ಲ ಏನು ತರಿಸ್ಕೋತೀರಾ ಅದು ನಿಮಗೆ ಬಿಟ್ಟಿದ್ದು. ತಂದು ಕೊಟ್ಟರು ನಿಮಗ ಅಂತಂದ್ರೆ ಮಾಡ್ಕೊಡ್ತೀನತ್ತ. ಈಗ ಮುಂದೆ ನೋಡಿ ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ರೀ ಅತ್ತಿ. ನೀವು ಇಷ್ಟ ಆದ್ರೆ ಶಾವಿಗೆ ಉಪ್ಪಿಟ್ಟು ತಿನ್ರಿ, ಇದಿಲ್ಲ ಅಂತಂದ್ರೆ ನೋಡ್ರಿ ನಿಮ್ಗೆ ಹೆಂಗೆ ತಿಳಿತ ಹಂಗೆ ಮಾಡ್ರತಿ. ನನಗಂತೂ ತಲೆ ಹೊಡ್ಕೊಳಕ್ ಆಗಲ್ರಿ ನಿಮ್ಮ ಸಂಗಟ. ಏನಂದ್ರೆ ಭೀ ಒಂದಕ್ಕೆ ತಪ್ಪು ತಿಳಿತೀರಿ, ಏನಂದ್ರೆ ಒಂದು ತಪ್ಪು ತಿಳಿತೀರಿ. ನಿಮ್ಗೆ ಅಡ್ಗೆ ಏನು ಮಾಡ್ಬೇಕಂತ ಕೇಳಿದ್ರು ತಪ್ಪು ಹುಡುಕ್ತೀರಿ, ಮತ್ತು ಆಗಲ್ಲ ಅಂತಂದ್ರೂ ಬೈಲಕ್ ನಿಂದಿರ್ತೀರಿ. ಏನು ಮಾಡ್ಬೇಕ್ರಿ ಅತ್ತಿ ಹಿಂಗೆ ಮಾಡಿದ್ರೆ?
ನೋಡು ನೋಡು, ಅತ್ತೆ ಅನ್ನೋದು ಒಂದ್ ಜರ ಅಂಜಿಕೆ ಅದ ನಿನಗ? ಅತ್ತಿ ಮುಂದೆ ನಿಂತು ಹಿಂಗ್ ಮಾತಾಡ್ತಿ. ನಮ್ಮ ಕಾಲದಾಗ ನಮ್ಮ ಅತ್ತಿ ಅಲ್ಲಿ ಎದುರು ಹೊಂಟಾಳ ಅಂತಂದ್ರೆ ತಲೆ ಮೇಲಿನ ಶರಗ್ ಹಾಕೊಂಡು ಕೂತ್ ಬಿಡ್ತಿದ್ವಿ ನಾವು. ಆಕಿ ಏನ್ ಹೊಡಿಲಿ ಬಡಿಲಿ ಅನ್ಲಿ ಬಿಡ್ಲಿ ಗಪ್ ಹೊಡೆದು ಏನ್ ಹೇಳ್ತಾ ಅದು ಮಾಡ್ತಿದ್ದೆವು. ನಿನ್ಗತ್ಲೆ ಹಿಂಗ ವಾದ ಮಾಡ್ಕೊತ ನಿಂದಿರ್ತಿದ್ದಿಲ್ಲ ಅತ್ತಿ ಮುಂದೆ.
ಆಯ್ತ್ರಿ ಅತ್ತಿ, ನಂದೇ ತಪ್ಪಾಯ್ತ್ರಿ. ಇನ್ಮೇಲೆ ನಿಮ್ಗೆ ಎದುರು ಮಾತಾಡಲ್ ತಗೋರಿ ಆಯ್ತ್ರಿ. ಮಾತೇ ಆಡಕ್ ಹೋಗಲ್ರಿ ಅತ್ತಿನ, ಹೊಟ್ಟೆ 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 ಮಾತಾಡಕ್ ಹೋಗಲ್ಲ. ಈ ಮನ್ಯಾಗ ಇದ್ವಿ ಇಲ್ದಾಂಡ್ರಪ್ಲೆ ಸುಮ್ಮನೆ ಇದು ಬಿಡ್ತೀನಿ ಆ ಕಡೆ.
ಅದೇ ನನ್ನಂತಕ್ಕಿನ ಜೊತೆ ಯಾಕೆ ಮಾತಾಡ್ಬೇಕಲ್ಲತ್ತಿದಿ?
ಮುಗಿಲಾರ್ದದ ಬಿಡ್ರಿ ಅತ್ತಿ. ಇವತ್ತು ನೀವು ಜಲ್ದಿ ಇದಕ್ಕೆ ಎದ್ದಿರ್ ಕಾಣಿಸ್ತದ. ಏನಾರ ಒಂದು ಎದುರು ಹಚ್ಕೊಂಡು ಕೂಡ್ಬೇಕು ಕುಂಟಿಗೆ ಒಂದು ಕೊಡ್ಡ ಅಂತ ಹೇಳಿ. ಏನು ಮಾಡೋಕ್ಕಾಗಲ್ರಿ ಅತ್ತಿ, ನನ್ನ ಕೈಲಂತೂ ಇನ್ನು ಹೇಗಕ್ಕಾಗಲ್ಲ. ನಿಮ್ಮ ಸಂಗಟ ಮಾತಿಗಂತೂ ಇಳ್ಯಾಕಂತೂ ಆಗಲೇ ಆಗಲ್ಲ. ನಾ ಅಂತೂ ಹೋಗ್ತೀನಿ ರೀ. ಶಾವಿಗೆ ಉಪ್ಪಿಟ್ಟು ಮಾಡ್ತೀನತ್ತ, ತೊಗೊಂಡ್ ಬರ್ತೀನಿ ತೋರಿ.
ನೋಡು ನೋಡು, ಹೆಂಗ್ ಹೊಲಗತ್ತ ಕಡೆಗೆ ಆಕಿ ಏನ್ ಅನ್ಕೊಂಡ್ಳು ಅದೇ ಮಾಡಿದಳು. ಮತ್ತ ನಂದು ಏನ್ ಕಿಮ್ಮತ್ತೆ ಇಲ್ಲಿ ಮನ್ಯಾಗ? ಒಟ್ಟೊಟ್ಟೊಟ್ಟು ಈ ಮನ್ಯಾಗ ಒಟ್ಟು ನಂದು ಹಿರೇ ಕಳಲ್ಲ, ಜರ ಒಂದ್ ಮಾತು ಹೇಳ್ತಾಳಲ್ಲ ತಿಳ್ಕೊಬೇಕಲ್ಲ ಅನ್ನೋದು ಒಟ್ಟು ಒಟ್ಟು ಏನ್ ಏನ್ ಇಲ್ಲ ನೋಡಿ ಈ ಮನ್ಯಾಗ.
ಒಂದು ಸೆಕೆಂಡ್ ನಿಂತಂದ್ರೆ ಇಲ್ಲಿ ನಮ್ಮ ಅತ್ತಿ ತಲೆರ ಹೊಡಿತೀನಿ ಒಂದು, ಇಲ್ಲ ನನ್ನ ತಲೆರ ಹೊಡ್ಕೋತೀನಿ ಒಂದು. ಯಪ್ಪ ಬೇಡ ಬೇಡ ಕಡೆ ಯಾಕೆ ಬೇಕು.
ನೋಡಿ ಇಟ್ಟು ಒಳಗೆ ಹೋದು ಓಡು. ಈಗ ತಂದು ಹಾಕ್ತಾಳೆ ಶಾವಿಗೆ ಉಪ್ಪಿಟ್ಟು, ಅದೇ ನಾವು ತಿನ್ಬೇಕು. ಈ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ಕತೆ ನೋಡಿ ಹಾಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ, ಒಂದು ಲೈಕ್ ಕೊಡ್ರಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ಲಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡಿರಿ. ವ್ಯೂಸು ತುಂಬ ಅಂದರೆ ತುಂಬ ಕಡಿಮೆ ಹೊಂಟವ್ರಿ. ಆದಷ್ಟು ಆದಷ್ಟು ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಾಗೆ ದಯವಿಟ್ಟು ಯಾರೂ ಕತೆ ಸ್ಕಿಪ್ ಮಾಡಿ ನೋಡ್ಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ದಯವಿಟ್ಟು ಕಂಪ್ಲೀಟ್ ಕತೆ ನೋಡ್ರಿ. ಕತೆ ನೋಡಿಬಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡ್ರಿ. ನನ್ನ ಎಫರ್ಟ್ ತಕ್ಕಂಗೆ ವ್ಯೂಸು ಲೈಕ್ಸು ಬರ್ತಾ ಇಲ್ಲ. ದಯವಿಟ್ಟು ದಯವಿಟ್ಟು ನನ್ನ ರಿಕ್ವೆಸ್ಟು, ಪ್ಲೀಸ್ ಪ್ಲೀಸ್ ಆದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂಥೇಳಿ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ ರೀ. ನಮ್ಮ ಕತೆ ಎಲ್ಲರೂ ಭಾಳ ಇಷ್ಟಪಟ್ಟು ನೋಡ್ತೀರಿ, ಆದ್ರೆ ಕಂಪ್ಲೀಟ್ ನೋಡಲ್ರಿ. ಕೆಲವೊಬ್ಬರು ಸ್ಕಿಪ್ ಮಾಡಿ ಮಾಡಿ ನೋಡ್ತೀರಿ. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಪ್ಲೀಸ್ ಪ್ಲೀಸ್ ಕಂಪ್ಲೀಟ್ ಕತೆ ನೋಡಿ ಆಮೇಲೆ ಕಮೆಂಟ್ ಮಾಡಿರಿ. ಕತೆ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.